Welcome back to my channel. ನಾನು Navya. ಇದು ಸೋಮವಾರ ಮತ್ತು ಮಂಗಳವಾರದ ಲಾಗ್ ಆಗಿರುತ್ತೆ. ನಾನು ಆ್ಯಕ್ಚುಲಿ ಸೋಮವಾರ ಎಕ್ಸಿಬಿಷನ್ಗೆ ಹೋಗಿ ಬಂದೆ ಅಂತ ಹೇಳಿದ್ನಲ್ವ, ಅಲ್ಲಿ ಏನೇನು ತೊಗೊಂಡೆ ಏನು ಅಂತ ನಾನೇನು ಹೇಳಿರಲಿಲ್ಲ. ಅದ್ರದ್ದು ಕಂಟಿನ್ಯೂಷನ್ ಲಾಗ್ ಕೂಡ ಇದಾಗಿರುತ್ತೆ. ಅದನ್ನು ನಾನು ಅಲ್ಲಿ ಎಲ್ಲಿ ಹೋಗಿದ್ದಾಗ ನಾನು ಅಲ್ಲಿ ಏನೇನು ತೊಗೊಂಡೆ ಅದನ್ನೆಲ್ಲ ನಾನು ವಿಡಿಯೋದು ಕೊನೆಯಲ್ಲಿ ನಾನು ತೋರಿಸ್ತೀನಿ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಫುಲ್ ಕೊನೆ ತನಕ ನೋಡಿ ಅಂತ ಹೇಳ್ತೀನಿ. ಇನ್ನು ಇವತ್ತು ನಾನು ಮನೆ ಫುಲ್ಲೆಲ್ಲ ಬಟ್ಟೆ ಎಲ್ಲ ವಾಶ್ ಮಾಡಿರೋದೆಲ್ಲ 3 ದಿನದಿಂದ ಹಾಗೆ ಉಳ್ಕೊಂಡಿತ್ತು, ಫೋಲ್ಡ್ ಮಾಡಿಡೋಕ್ಕಾಗಿರಲಿಲ್ಲ. ಅದನ್ನೆಲ್ಲ ಫೋಲ್ಡ್ ಮಾಡಿ ನಾನು ಅದರ ಪ್ಲೇಸ್ಗೆಲ್ಲ ಎತ್ತಿಟ್ಕೋತಾ ಇದ್ದೆ. ಇದು ತುಂಬಾ ಕೆಲಸ ಆಗುತ್ತೆ, ಮಕ್ಕಳು ಇರೋದ್ರಿಂದ ಮನೆಯಲ್ಲಿ ಕೆಲಸಗಳು ಎಷ್ಟೊತ್ತಾದರೂ ಮುಗಿಯೋದೇ ಇಲ್ಲ ಅಂತ ಹೇಳ್ಬೋದು. ಕೆಲಸ ಮಾಡಿದಷ್ಟು ಮತ್ತೆ ಮತ್ತೆ ಕೆಲಸಗಳು ಬರ್ತಾನೆ ಇರುತ್ತೆ, ರೆಸ್ಟೇ ಆಗಲ್ಲ ನಮಗೊಂಥರ. ಚಿಕ್ಕ ಮಕ್ಕಳಿರೋ ಅಮ್ಮಂದ್ರಿಗೆ ಒಂಥರ ರೆಸ್ಟ್ಲೆಸ್ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಮಾಡಿಕೊಂಡು ಇನ್ನು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಒಬ್ಬರು ಮನೆಗೆ ಅರಿಶಿನ ಕೊಟ್ಟು ಕಳಿಸಿದ್ರು. ಈ ಅರಿಶಿನ, ಒಣಗಿರೋ ಅರಿಶಿನ, ಇದನ್ನು ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇದನ್ನು ನಾನು ಬಿಸಿಲಲ್ಲಿ ಒಣಗಾಕಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಬಿಸಿಲಲ್ಲಿ ಒಣಗಾಕಿರೋದ್ರಿಂದ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಮತ್ತು ಹಾಳಾಗಲ್ಲ ಅಂತ ಒಂದು 2-3 ಡೇಸ್ ಇದನ್ನು ಒಣಗಿಸ್ಕೊಂಡಿದ್ದೀನಿ. ನಾನು ಯಾವತ್ತೂ ಅರಿಶಿನ ಪುಡಿ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಮೆಂತೆ ಕೂಡ ಆ್ಯಡ್ ಮಾಡ್ಕೋತೀನಿ. ಇದರಿಂದ ಕಹಿ ಅಂಶ ಏನು ಬರಲ್ಲ, ಬಟ್ ತುಂಬ ಅರೋಮ ಚೆನ್ನಾಗಿ ಬರುತ್ತೆ ಮತ್ತು ಸ್ವಲ್ಪ ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಬರುತ್ತೆ, ಸ್ವಲ್ಪ ಅಷ್ಟೇ. ಬಟ್ ಕಹಿ ಮಾತ್ರ ಖಂಡಿತ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅವಕಾಶ ಇದ್ದರೆ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮೊದಲು ಪುಡಿ ಮಾಡೋದಕ್ಕೋಸ್ಕರ ಮೆಂತೆನ ಸ್ವಲ್ಪ ಘಮ ಘಮ ಅನ್ನೋ ಥರ ಇದನ್ನು ಹುರ್ಕೋಬೇಕಾಗತ್ತೆ. ಅದು ಕಲರ್ ಏನು ಚೇಂಜ್ ಆಗಬೇಕಾಗಿಲ್ಲ, ಅದು ಅರೋಮ ಬರುತ್ತೆ, ಅಲ್ಲಿ ತನಕ ಹುರ್ಕೋಬೇಕು ಅಷ್ಟೇ, ಗೊತ್ತಾಗ್ಬಿಡುತ್ತೆ ಅದು ಹುರಿಬೇಕಾದ್ರೆ. ಅದನ್ನು ನೀಟಾಗಿ ಈ ರೀತಿ ಹುರ್ಕೋಬೇಕು. ಈ ಟೈಮಲ್ಲಿ ನನ್ನ ಮಗನೂ ಕೂಡ ನನ್ನ ಜೊತೆ ಇದ್ಕೊಂಡು ಕಿತಾಪತಿ ಮಾಡಿಕೊಂಡು, ಅವನು ಯಾವಾಗಲೂ ಅಷ್ಟೇ, ನಾನು ಏನೇ ಅಡುಗೆ ಮಾಡ್ತಾ ಇರಬೇಕಾದ್ರೂ ಅವನಿಗೆ ಕೌಂಟ್ರ್ ಟಾಪ್ ಮೇಲೆ ಕೂತ್ಕೊಳ್ಳೋದು ಅವನದೊಂದು ಹ್ಯಾಬಿಟ್ ಅಂತಲೇ ಹೇಳ್ಬೋದು. ನಾನು ಎಷ್ಟೋ ಸರಿ ಅನ್ಕೋತೀನಿ, ಒಲೆ ಎಲ್ಲ ಹಚ್ಚಿರ್ಬೇಕಾದ್ರೆ ಬೇಡಪ್ಪ, ಚಿಕ್ಕ ಮಕ್ಕಳಲ್ವ, ಏನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಂತ. ಬಟ್ ಎಷ್ಟು ಹೇಳಿದ್ರು ಅವ್ನು ಕೇಳೋದೇ ಇಲ್ಲ, ಕೂತ್ಕೊಂಡು ಯಾವಾಗಲೂ ತರಲೆ ಮಾಡ್ತಾನೆ ಇರ್ತಾನೆ. ಈ ರೀತಿ ಹುರಿದ್ಬಿಟ್ಟು ನಾನು ಇದನ್ನು ಎತ್ತಿಟ್ಕೊಂಡೆ. ಈ ಥರ ಸ್ವಲ್ಪ ಹೊತ್ತು ಇದನ್ನು ಆರಕ್ಕೆ ಬಿಟ್ಬಿಡಬೇಕು. ನೆಕ್ಸ್ಟು ಅರಿಶಿನ ಕೂಡ ಇದೆ. ನಾನು ಇದನ್ನು ಮಿಕ್ಸಿನಲ್ಲೇ ಹೊಡೆದು ಪುಡಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಮಿಕ್ಸಿ ಹಾಳಾಗಿಬಿಟ್ರೆ ಕಷ್ಟ, ಯಾಕಂದರೆ ಅರಿಶಿನ ತುಂಬ ಗಟ್ಟಿ ಇರುತ್ತಲ್ವ, ಏನು ಮಿಲ್ಲಿಗೆ ಹಾಕ್ಸಿದ್ರೆ ಒಂದು 20-30 ರೂಪಾಯಲ್ಲಿ ಆಗೇ ಬಿಡುತ್ತೆ. ಬಟ್ ಮಿಕ್ಸಿಗೆ ಹಾಕಿದ್ರೆ ಮಿಕ್ಸಿ ಹಾಳಾದರೆ ಹಾಳಾಗಿಬಿಡುತ್ತಲ್ವ, ಅದಕ್ಕೋಸ್ಕರ ಮಿಲ್ಗೆ ಹಾಕ್ಸೋಣ ಅಂತ ಅಂದ್ಕೊಂಡು ನಾನು ಫ್ಲೋರ್ ಮಿಲ್ಗೆ ಅಂತ ಹೇಳಿಬಿಟ್ಟು ತೊಗೊಂಡು ಹೋಗ್ತಾ ಇದ್ದೆ, ಇದನ್ನು ಹೋಗ್ತಾ ಇದ್ದೀನಿ.
ಇನ್ನು ಇದನ್ನೆಲ್ಲ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಡು, ಜೊತೆಗೆ ಸ್ವಲ್ಪ ತರಕಾರಿ ಕೂಡ ಬೇಕಿತ್ತು ಮನೆಗೆ, ಅದನ್ನೆಲ್ಲ ತೊಗೊಂಡು ಬರೋವಷ್ಟರಲ್ಲಿ ಕತ್ಲೆನೇ ಆಗೋಗ್ಬಿಡ್ತು. ಮನೆಗೆ ಬಂದು ಇನ್ನು ಅರ್ಶಿನ ಪುಡಿ ಇತ್ತಲ್ವ, ಸ್ವಲ್ಪ ಜಾಸ್ತಿನೇ ಇತ್ತು ಕ್ವಾಂಟಿಟಿ, ಆಲ್ಮೋಸ್ಟ್ ಒಂದು 2-2.5 kg ಇತ್ತು ಅದು. ಅದನ್ನೆಲ್ಲ ಫುಲ್ ಜರಡಿ ಹಿಡಿದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡೆ ನಾನು ನೀಟಾಗಿ. ಇಷ್ಟೊಂದೇನು ನಾನು ಯೂಸ್ ಮಾಡಲ್ಲ, ಇದರಲ್ಲಿ ಸ್ವಲ್ಪ ನನಗೆ ಬೇಕಾಗಿರೋರ್ಗೆ ಯಾರಿಗಾದ್ರೂ ಸ್ವಲ್ಪ ಕೊಡೋಣ ಅಂತ ಅಂದ್ಕೊಂಡೆ. ಇನ್ನು ಅಮ್ಮನ ಮನೆಗೆ ಹೋಗೋಣ ಅಂತ ಇದ್ದೀನಿ, ಅಮ್ಮನ ಮನೆಗೆ ಹೋದರೆ ಅವ್ರ ಮನೆಗೂ ತೊಗೊಂಡು ಹೋಗೋಣ ಅಂತ. ಇನ್ನು ಇದನ್ನೆಲ್ಲ ಮುಗಿಸಿ ನಾನು ತಂದಿರೋ ತರಕಾರಿನೆಲ್ಲ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಂಡೆ. ಯಾಕಂದರೆ ಹಾಗೆ ಬಿಟ್ಕೊಂಡ್ರೆ ಬೆಳಗ್ಗೆ ಅಷ್ಟರಲ್ಲಿ ಸೊಪ್ಪು ತರಕಾರಿ ಎಲ್ಲ ಬಾಡೋಗೋಂಥ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇದೆಲ್ಲ ಮಾಡೋ ಅಷ್ಟರಲ್ಲಿ ನಿಜವಾಗ್ಲೂ ತುಂಬಾ ಲೇಟೇ ಆಗಿ ಹೋಗ್ಬಿಡ್ತು. ಇನ್ನು ನೆಕ್ಸ್ಟು ದಿನದ್ದು ಕಂಟಿನ್ಯೂಷನ್ ಲಾಗ್ ಇರುತ್ತೆ.
ನಾವು ನಿನ್ನೆ ಎಕ್ಸಿಬಿಷನ್ಗೆ ಹೋಗಿದ್ವಿ ಅಂತ ಹೇಳಿದ್ನಲ್ವಾ. ಆ ಎಕ್ಸಿಬಿಷನಲ್ಲಿ ತುಂಬ ಥರ ಟಾಯ್ಸ್ಗಳಾಗಿರ್ಬೋದು ಅಥವಾ ಕ್ರಾಕರೀಸ್ ಆಗಿರ್ಬೋದು, ತುಂಬ ಬಟ್ಟೆಗಳಾಗಿರ್ಬೋದು, ಮ್ಯಾಟ್ಪೆಟ್ಸ್ಗಳಂತೂ ಕಣ್ಣಿಗೆ ಬೇಕಾಗಿರೋ ಥರ ಇತ್ತು. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಬಟ್ ಔಟ್ಸೈಡ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಐಟಮ್ಸ್ ಏನೋ ಚೆನ್ನಾಗಿತ್ತು, ಸ್ವಲ್ಪ ಕಾಸ್ಟ್ಲಿ ಇತ್ತು. ಅದಕ್ಕೆ ನಾವು ಜಾಸ್ತಿ ಏನು ತೊಗೊಳಕ್ಕೆ ಹೋಗಲಿಲ್ಲ. ಹೋಗಿದ್ದಕ್ಕೆ ಅಂತ ಒಂದೆರಡು ಮೂರು ಐಟಮ್ಸು, ಒಂದು ನಾಲ್ಕೈದು ಐಟಮ್ ತೊಗೊಂಬಂದ್ವಿ ಅಷ್ಟೇ. ಮಕ್ಳಿಗೆ ಒಂದೆರಡು ಟಾಯ್ಸ್ಗಳು ಮತ್ತು ನನಗೆ ಚಿಕ್ಕ ಚಿಕ್ಕ ಐಟಮ್ ತೊಗೊಂಡಿದ್ದೆ ಅಷ್ಟೇ. ಅದರಲ್ಲಿ ತೋರಿಸ್ತೀನಿ ನಾನು. ಮೊದಲಿಗೆ ಇದೊಂದು ಕ್ರಾಕರಿ ಐಟಮ್ಮು ಈ ಥರ ನನಗೆ ಬೇಕಿತ್ತು. ಇದೊಂದು ಐಟಮ್ ತೊಗೊಂಡೆ. ಇದು ಆ್ಯಕ್ಚುಲಿ ಚೆನ್ನಾಗಿದೆ, ನನಗೆ ಇಷ್ಟ ಆಯ್ತಿದು. ನೋಡಿದ್ದು ಇದೆಲ್ಲ ನೋಡಿರ್ತೀರಾ ಅನ್ಕೋತೀನಿ. ಇದೊಂದು ಐಟಮ್ ಬೇಕಿತ್ತು ಅಂತ ತೊಗೊಂಡೆ. ಇದಕ್ಕೆ ಅವರು 300 ಹೇಳಿದ್ರು, ಬಟ್ ನಾನು ಇನ್ನೊಂದನ್ನು ತೊಗೊಂಡಿದ್ದೀನಿ. ಇದ್ರದ್ದು ಒಂದು ನಿಮಿಷ ರೇಟ್. ಹಾಗೆ ಇನ್ನೊಂದು ತೊಗೊಂಡೆ. ಇದು ಅಷ್ಟೇ ಕ್ರಾಕರಿ ಐಟಮ್ ಸೆರಾಮಿಕ್ದು. ಇದು ಒಂದು ಈ ಜಾರ್ನ ತೊಗೊಂಡೆ. ಇದು ಅಷ್ಟೇ 300 ರುಪೀಸ್ ಹೇಳಿದ್ರು. ಬಟ್ ನಾನು ಔಟ್ಸೈಡ್ ಕೇಳಿ ನೋಡಿದ್ದೀನಿ, ಮ್ಯಾಕ್ಸಿಮಮ್ 200 to 250 rupees ಇದು. 200 ಅಷ್ಟೇ ಅನ್ಕೋತೀನಿ. ಅವ್ರು ಹೇಳೋದು 200 ಹೇಳಿದ್ರೆ ಮೇ ಬಿ 150ಗೆಲ್ಲ ಕೊಡ್ಬೋದೇನೋ. ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು, ಅವರು ಅಷ್ಟು ಹೇಳಿದ್ರು. ಬಟ್ ನಾನು ಇವೆರಡರಿಂದ ಸೇರಿ 350 ರುಪೀಸ್ನ ಕೊಟ್ಟಿದ್ದೀನಿ. ಇವೆರಡರಿಂದ 350 ಕೊಟ್ಟೆ. ಓಕೆ ಅಂತ ಅನ್ನಿಸ್ತು. 350 ರುಪೀಸ್ ಇವೆರಡರಿಂದ ನಾನು ಕೊಟ್ಟಿದ್ದೀನಿ. ಇದೊಂದು ಪುಟ್ಟ ಐಟಮ್ ಇದು. ಇದು ಚೆನ್ನಾಗಿದೆ, ನನಗಿದು ಕ್ಯೂಟ್ ಕ್ಯೂಟ್ ಅನ್ನಿಸ್ತು, ಅದಕ್ಕೆ ತೊಗೊಂಡೆ.
ಇದೊಂದು ಐಟಮ್ ತೊಗೊಂಡೆ. ಇದು ಅಷ್ಟೇ, ಈ ಮೊಸರು ಹಾಕೋದಕ್ಕೆ ಅಥವಾ ಸಾಲ್ಟು ಅಥವಾ ತುಪ್ಪ ಕೂಡ ಹಾಕೋದಕ್ಕೂ ಚೆನ್ನಾಗಿ ಇರುತ್ತೆ. ಇದೊಂದು ಐಟಮ್ ತೊಗೊಂಡೆ. ಇದು ಅಷ್ಟೇ, ಥಿಂಕ್ ಇದಕ್ಕೆ 150 ರುಪೀಸ್ ಹೇಳಿದ್ರು, ಬಟ್ ನಾನು 100 ರುಪೀಸ್ ಕೊಟ್ಟಿದ್ದೀನಿ. ನಾನು ಇದ್ರ ರೇಟ್ ಕೇಳಿರಲಿಲ್ಲ, ಹಾಗಾಗಿ ನನಗೆ ರೇಟ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಇದನ್ನು ಮಾತ್ರ ನಾನು ಔಟ್ಸೈಡ್ ಕೇಳಿದ್ದೆ, ಇದನ್ನಷ್ಟು ಕೇಳಿಲ್ಲ. ಮೇ ಬಿ ಇಷ್ಟೇ ಇರ್ಬೋದು ಅನ್ಕೋತೀನಿ. 100 ರುಪೀಸ್ ಕೊಟ್ಟಿದ್ದೀನಿ. ಇನ್ನು ಮಕ್ಳಿಗೆ ಟಾಯ್ಸ್ಗಳು ಕೂಡ ತೊಗೊಂಡ್ವಿ. ಅದಿನ್ನೇನು ಅವ್ರ ಹತ್ರನೇ ಇದೆ, ಅವರು ಎಲ್ಲೆಲ್ಲಿ ಎತ್ಸ್ಕೊಂಡಿದ್ದಾರೋ ಸೀರಿಯಸ್ಲಿ ಗೊತ್ತಿಲ್ಲ. ಇದೊಂದು ಮ್ಯಾಟ್ ತೊಗೊಂಡೆ. ಇದು ತುಂಬ ಚೆನ್ನಾಗಿದೆ. ನನಗಿದು ಅಲ್ಲಿ ಇಷ್ಟ ಆಯಿತು ಅಂತ ತೊಗೊಂಡೆ. ಸ್ವಲ್ಪ ದೊಡ್ಡದಿದೆ ಇದು, 3x2 ಇದೆ. 3x2 ಇದೆ ಲೆಂತು, ಸಾರಿ ಲೆಂತು 3 ಫೀಟ್ ಇದೆ. ಇದು ಬಂದುಬಿಟ್ಟು 2 ಫೀಟ್ ಇದೆ ವಿಡ್ತು. ಸ್ವಲ್ಪ ಹೆವಿ ಅನಿಸುತ್ತೆ, ಬಟ್ ಚೆನ್ನಾಗಿದೆ. ಮೆಟೀರಿಯಲ್ ಅಂತೂ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ ಅಂತ ಅನ್ನಿಸ್ತು ನನಗೆ. ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಕಲರ್ಸ್ ಕೂಡ ಇದ್ದ, ಬಟ್ ಈ ಕಲರ್ಸ್ ತುಂಬ ಪೀಚ್ ಕಲರ್ ಇದು, ನನಗೆ ತುಂಬ ಇಷ್ಟ ಆಯಿತು ಅಂತ ಈ ಕಲರ್ನ ನಾನು ತೊಗೊಂಡೆ. ಇದನ್ನು ನಾವು ಬೆಡ್ರೂಮ್ಗೆ ಅಥವಾ ಮೇಯ್ನ್ ಡೋರ್ಗೆ ಎಲ್ಲಾದರೂ ಯೂಸ್ ಮಾಡ್ಕೋಬೋದು ಅಂತ ತೊಗೊಂಡೆ. ಇದಕ್ಕೆ ಬಂದುಬಿಟ್ಟು ಅವರು 1000 ರುಪೀಸ್ ಹೇಳಿದ್ರು. ಆ್ಯಕ್ಚುಲಿ 1000 ತುಂಬ ಕಾಸ್ಟ್ಲಿ ಆಯಿತು, ಬಟ್ 1000 ರುಪೀಸ್ನ ಹೇಳಿದ್ರು. ನಾನು ಇದಕ್ಕೆ 550 ರುಪೀಸ್, ಮೀನ್ಸ್ 550 ರುಪೀಸ್ ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಕ್ವಾಲಿಟಿ ನೋಡೇ ತೊಗೊಂಡೆ, ಹಿಂಗಂದರೆ ಏನದೇನು ಬರ್ತಾ ಇಲ್ಲ, ಚೆನ್ನಾಗಿದೆ ಅಂತ ಅನಿಸುತ್ತೆ. ನೋಡೋಣ, ಒಂದ್ಸರಿ ವಾಶ್ ಮಾಡಿದ ಮೇಲೆ ಗೊತ್ತಾಗೋದಲ್ವಾ. ಸೊ ಇದೊಂದು ತೊಗೊಂಡೆ. ಇದು ಕೂಡ ನನಗೆ ಇಷ್ಟ ಆಯಿತು ಅಂತ ತೊಗೊಂಡಿದ್ದು ಅಷ್ಟೇ. ನಾನು ತೊಗೊಂಡಿದ್ದು ಇದೊಂದು 3-4 ಐಟಮ್ಸ್ ಅಷ್ಟೇ. ಇನ್ನು ಮಕ್ಳುಗಳು ಸ್ವಲ್ಪ ಗೇಮ್ಸ್ ಎಲ್ಲ ತುಂಬ ಎಂಜಾಯ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. 1 ಮಂತಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾನೆ ಇದ್ವಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಸಂಡೇ ಅಲ್ವಾ, ಸೊ ಮಕ್ಳಿಗೆ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳಿ ಕರ್ಕೊಂಡೋಗಿದ್ದು. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಾಗಿರಬಹುದು ಅಥವಾ ನಿಮ್ಮ ಕ್ವಶನ್ಗಳಾಗಿರ್ಬೋದು, ಏನೇ ಇದ್ರೂ ಕಮೆಂಟ್ ಮಾಡಿ ತಿಳಿಸಿ. ಇದರಿಂದ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಮುಂದೆ ಯಾವ್ಯಾವ ರೀತಿ ವೀಡಿಯೋಸ್ನ ಮಾಡಬೇಕು ಅನ್ನೋದು ನನಗೂ ಕೂಡ ಗೊತ್ತಾಗುತ್ತೆ. ಮೊದಲು ಮೊದಲು ವೀಡಿಯೋಸ್ ಮಾಡ್ತಾ ಇರೋದಲ್ವ, ಸೊ ನನಗೂ ಸ್ವಲ್ಪ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ನೀವು ಯಾವ ರೀತಿ ಬೇಕು ವೀಡಿಯೋಸ್ ಅಂತ ಹೇಳ್ತೀರೋ ಅದೇ ಥರ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ನನಗೂ ಕೂಡ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಇನ್ನು ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿಗೆ ಇನ್ನು ನನ್ನ ವ್ಲಾಗ್ ಮುಗ್ದಿದೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ.